ಹಾಂ ವೀರೇಶ್, ಮರಿ ಎಷ್ಟು ಎಣಿಸಿ
ಸರ್. ಸರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು.
ಕೆಳಗಡೆ ಹಾಕಿ ಕೈ.
ಮತ್ತು ಈ ಕಡೆ ಇದೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು.
ಹ್ಞೂ ಎಷ್ಟು ತಿಂಗಳಾಯಿತು ವೀರೇಶ್ ಶುಂಠಿ ಇದು?
ಸರ್, ಶುಂಠಿ ಇದಕ್ಕೆ ಕರೆಕ್ಟಾಗಿ ಮೂರು ತಿಂಗಳ ಮೇಲೆ ಹತ್ತು ದಿನ.
ಮೂರು ತಿಂಗಳ ಮೇಲೆ.
ಹತ್ತು ದಿನ ಸರ್.
ಏನೇನು ಮಾಡಿದ್ರಿ?
ಒನಿಟಾನು, ರ್ಯಾಪಿಟಾನು ಎರಡು ಒಂದಪ್ಪ ಫಸ್ಟು ಸ್ಟ್ರೆಂಚಿಂಗ್ ಮಾಡಿದೆ, ಒನಿಟಾನು, ರ್ಯಾಪಿಟಾನ್ ಎಲ್ಲ.
ಹ್ಞೂ ಹ್ಞೂ
ನೆಕ್ಸ್ಟು ಈಗ ಆಮೇಲೆ ರೆಡ್ ಕಲರ್ದೆಲ್ಲ ಒನಿಟಾನು ಮತ್ತು ಸ್ಟಿಕಾನು ಎಲ್ಲ ಸ್ಪ್ರೇ ಮಾಡಿದೆ ಸರ್.
ಒಟ್ಟು ಎಷ್ಟು ಬಾರಿ ಡ್ರೆಂಚಿಂಗ್ ಆಯಿತು?
ಇದು ಇದು ಈ ಕಂಪ್ನಿದು, ಕೆರನ್ ಕಂಪ್ನಿದು ಎರಡು, ಒಂದು ಸ್ಪ್ರೇ, ಒಂದು ಸ್ಟ್ರೆಂಚಿಂಗ್ ಸರ್.
ಒಂದು ಸ್ಪ್ರೇ, ಒಂದು ಡ್ರೆಂಚಿಂಗು. ಹಾಂ, ನಂತರ ಈಗ ಮುಂದೆ ನೆಕ್ಸ್ಟು ಗೊಬ್ಬರ ಗೊಬ್ಬರ ಎಷ್ಟು ಬಾರಿ?
ತುಂಬ ಡೆವಲಪ್ಮೆಂಟ್ ಆಗೈತೆ ಸರ್. ಸರ್, ಗೊಬ್ಬರ ಸ್ಟಾರ್ಟಿಂಗ್ ಒಂದು ಕೊಟ್ಟಿದೆ, ಇವಾಗ ಕೊಡ್ಬೇಕು ಸರ್.
ಹಾಂ, ಇವಾಗ ಗೊಬ್ಬರ ಕೊಡಬೇಕು. ಹ್ಞೂ ಕೊಳೆ
ಕೊಳೆ ಏನು ತೊಂದರೆ ಇಲ್ಲ ಸರ್, ಸ್ವಲ್ಪ ಸ್ವಲ್ಪ ಇದೆ,
ಏನು ತೊಂದರೆ ಇಲ್ಲ. ಹಾಂ, ಸ್ವಲ್ಪ ಸ್ವಲ್ಪ ಇದೆ.
ಸ್ವಲ್ಪ ಸ್ವಲ್ಪ ಇದೆ,
ಹಾಂ, ಶುಂಠಿ ಬಗ್ಗೆ ನಿಮ್ಮ ಇದು ಏನು, ಶುಂಠಿ ಹೆಂಗೆ ಅನ್ನಿಸ್ತಾ ಇದೆ?
ಏನು ತೊಂದರೆ ಇಲ್ಲ ಸರ್. ತುಂಬ ಡೆವಲಪ್ಮೆಂಟ್ ಇದೆ, ಏನು ತೊಂದರೆ ಇಲ್ಲ ಸರ್, ಏನು ತೊಂದರೆ ಇಲ್ಲ ಸರ್.
ತೊಂದರೆ ಇಲ್ಲಲ್ಲ? ಹಾಂ,
ನನಗೆ ಹಾಕು ಇಕ್ಕು ಚೆನ್ನಾಗಿ, ತುಂಬ ಚೆನ್ನಾಗೈತೆ, ತುಂಬ ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿದೆ ಅಲ್ಲ?
ಇಪ್ಪತ್ತು ದಿನಕ್ಕೆ ಚೇಂಜ್ ಆಗೈತೆ ಸರ್, ಚೇಂಜ್ ಆಗೈತೆ ಸರ್.
ಇಪ್ಪತ್ತೈದು ದಿನಕ್ಕೆ ಇಪ್ಪತ್ತೈದು ದಿನಕ್ಕೆ ಚೇಂಜ್ ಆಗಿದೆ ಶುಂಠಿ.
ಇಪ್ಪತ್ತು ದಿನಕ್ಕೆ ಚೇಂಜ್ ಆಗೈತೆ. ಎರಡು ತಿಂಗಳಾಗಿದ್ರು
ಈಗ ನೀವು ಒಳಗಡೆ ಬನ್ನಿ, ಹೈಟ್ ಎಷ್ಟು ಕಾಣುತ್ತೆ ನೋಡೋಣ. ಎಷ್ಟು ಹೈಟ್ ಇದೆ ಶುಂಠಿ?
ಸರ್. ನಾಲ್ಕು ಮೂರುವರೆ ಅಡಿ ಐತೈತೆ ಸರ್.
ಹಾಂ, ಅಲ್ಲ ಎರಡೂವರೆ ಅಡಿ ಅಡಿ ಅಣ್ಣ. ಶುಂಠಿ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ ಸರ್, ಚೆನ್ನಾಗೈತೆ ಸರ್.
ಬೆಳವಣಿಗೆ ಚೆನ್ನಾಗಿದೆ. ಹ್ಞೂ, ಖುಷಿ ಅನ್ಸುತ್ತಾ ನಿಮಗೆ?
ಖುಷಿ ಆಗುತ್ತೆ ಸರ್, ತುಂಬ ಖುಷಿ ಆಗುತ್ತೆ.
ಹಾಂ, ಓಕೆ ಆಗುತ್ತಲ್ಲ ಇದೇನು?
ಏನು ತೊಂದರೆ ಇಲ್ಲ ಸರ್. ಓಕೆ ಸರ್, ತುಂಬ ತುಂಬ ಓಕೆ ಸರ್, ಏನು ತೊಂದರೆ ಇಲ್ಲ ಸರ್.
ಈಗ ಟೋಟಲ್ ಎಷ್ಟು ತಿಂಗಳ ಅಂದ್ರಿ?
ಸರ್, ಮೂರು ತಿಂಗಳ ಮೇಲೆ ಹತ್ತು ದಿನ ಸರ್, ಹತ್ತು ದಿನ.
ಮೂರು ತಿಂಗಳ ಮೇಲೆ ಹತ್ತು ದಿನ. Thank you, ಧನ್ಯವಾದಗಳು.
ಸರಿ ಸರ್, ಸರಿ ಸರ್.